ಒಂದ್ ರೀತಿ ದ್ವೇಷದಿಂದ ಹೊಡಿತಾರಲ್ಲ, ದ್ವೇಷದಿಂದ ಅದು ಪೂರ್ವಗ್ರಹ ಪೀಡಿತರಿಗೆ ಹೊಡಿತಾರಲ್ಲ, ಅದು ಮಾರಣಾಂತಿಕವಾದಂತಹ ಹಲ್ಲೆ. ಎಷ್ಟು ಮಟ್ಟಿಗೆ ಹೊಡೆದಾರೆ? ಜನಸಾಮಾನ್ಯರಿಗೆ ಹೊಡೆದಷ್ಟೇ ಅಲ್ಲ, ಕರಿ ಕೋಟ್ ಹಾಕೊಂಡು ಬಂದಿರತಕ್ಕಂಥ ವಕೀಲರ ಕೋಟನ್ನು ಹರಿದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮಹಿಳಾ ವಕೀಲರ ಮೇಲೂ ಹಲ್ಲೆ ಮಾಡಿದ್ದಾರೆ, ಜನಸಾಮಾನ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ದೌರ್ಜನ್ಯ ಮಾಡುವಂತ ಮಾರಣಾಂತಿಕ ಹಲ್ಲೆ ಮಾಡತಕ್ಕಂಥ ಒಂದು ಅಪಖ್ಯಾತಿಗೆ ಇವತ್ತಿನ ಸರ್ಕಾರ ಒಳಗಾಗಿರ್ತಕ್ಕಂಥದ್ದು ನಮಗೆ ನೋವಾಗಿದೆ. ಆ ಕಾರಣಕ್ಕೋಸ್ಕರವಾಗಿನೇ ನಾನು ಮುಖ್ಯಮಂತ್ರಿ ಇಚ್ಛೆ ಪಡ್ತೀನಿ. ಸಮಾಜ ಬಾಂಧವರ ಮೇಲೆ ಬಹಳ ನಂಬಿಕೆ ಇಟ್ಟಿದ್ರು, ಪಕ್ಷದ ಮೇಲೆ ಗೌರವ ಇಟ್ಟಿದ್ರು. ಈ ರೀತಿ ಹಲ್ಲೆಯಿಂದ ಕೋಟ್ಯಾಂತರ ಲಿಂಗಾಯತರು, ಲಕ್ಷಾಂತರ panchmsaliಗಳು ಕಣ್ಣೀರಾಗ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಸರ್ಕಾರ ಈ ಬಗ್ಗೆ ಕ್ಷಮಾಪಣೆ ಕೇಳಬೇಕು. ಯಾವ ಪೊಲೀಸ್ ಅಧಿಕಾರಿಗಳು ದುರುದ್ದೇಶದಿಂದ ಒಂದ್ ರೀತಿ ಹೆಂಗೆ ಕಿತ್ತ ಪ್ಲಾನ್ಡ್ ಅಂತ ಆಗಿತ್ತು, ಪ್ಲಾನ್ಡ್ ವೈಸ್ ನಮ್ಮನ್ನ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ರು. ಯಾರ್ಯಾರು ಈ ಘಟನೆಗೆ ಕಾರಣಕರ್ತರು, ಅದು ನಿಮ್ಮ ಆದೇಶ ಮಾಡಿ ಮಾಡ್ಯಾರೋ ಅಥವಾ ನಿಮ್ಗೆ ಗೊತ್ತಿಲ್ಲದೆ ಮಾಡಿರೋ ಗೊತ್ತಿಲ್ಲ, ನೀವು ತನಿಖೆ ಮಾಡ್ರಿ. ಅಂತ ಪೊಲೀಸ್ ಅಧಿಕಾರಿ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೀವಿ. ಯಾರ ಮುಖಾಂತರ ಕರೆದಾರೆ? ನಾನು ನೋಡ್ರಿ, ಮುಖ್ಯಮಂತ್ರಿಗಳಾದಂಥವ್ರು ಸುಳ್ಳು ಹೇಳೋ ನನಗೆ ನೋಡ್ರಿ, ಮುಖ್ಯಮಂತ್ರಿ ಮೊನ್ನೆ ಹೈಕೋರ್ಟ್ ಇದು ವಕೀಲರ ಪರಿಷತ್ ಇತ್ತು, ಸ್ವತಃ ಅವರೇ ಫೋನ್ ಮಾಡಿದ್ರು, ನೀವೆಲ್ಲ ರೆಕಾರ್ಡ್ ಮಾಡಿದ್ರಿ. ಅದನ್ನ ಒಪ್ಪಿಗೆ ಮುಖ್ಯ ಅವ್ರ ಮಾತಿ ಬೆಲೆ ಕೊಟ್ಟೆ ಬೆಂಗಳೂರು ಹೋದೆ. ಹಂಗೆ ಮುಖ್ಯಮಂತ್ರಿಗಳು ಯಾರ ಮುಖದ ಹೇಳಿ ಕಳಿಸ್ಬೇಕಾಗಿತ್ತಲ್ಲ, ಮಹಾದೇವಪ್ಪರು ಬಂದ್ರ ಕೂಡ ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು, ಅಥವಾ ನಮಗಾರು ಫೋನ್ ಮಾಡ್ಬೇಕಾಗಿತ್ತು, ಅಥವಾ ನಮ್ಮ ಲಕ್ಷ್ಮೀ ಅಕ್ಕರು ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು. ಸಿ ಎಂ ಅವ್ರಿಗೆ ಕರ್ಸರ್ ಸ್ವಾಮಿ ನಾವು ಹೋಗಿದ್ರು, ಓಕೆ ಓಸಿರಿ ಬೊಮ್ಮಾಯಿ ಕರೆಸ್ತಾ ಹೋಗಿತ್ತಾನೆ, ಬೊಮ್ಮಾಯಿ ಕರೆಸಿದಾಗ ಎಲ್ಲರೂ ಹೋಗಿ ಮಾತುಕತೆ ಮಾಡಿದ್ರು. ಹಿಂಗೆ ಮುಖ್ಯಮಂತ್ರಿ ಹೇಳಿದ್ರೆ ನಾನ್ಯಾಕೆ ಈ ರೀತಿ ಮಾಡ್ತಿದ್ದೆ? ತಪ್ಪಾನೆ ಹಂಗೆಲ್ಲ ಹೇಳೋದು ಸುಳ್ಳು. ಸ್ವತಃ ಸಿ ಎಂ ಏನಾರ ಮಾಧ್ಯಮ ಮುಖಾಂತರ ಹೇಳಿದ್ರ ಹತ್ತು ಜನರಿಗೆ ಮಾತುಕತೆ ಕರೆ ಕೊಟ್ಟೇವು ಅಂತೇಳಿ ನಾವು ಹೋಗ್ತಿದ್ವಿ. ಅದೇ ಈಗ ಕೈಯಲ್ಲಿ ಆಟಿ ಆಟ ಯಾರು ಫಸ್ಟ್ ಅಟ್ಯಾಕ್ ಮಾಡಿದ್ರೆ ಯಾರು ಯಾರಿಗ ನಿಮ್ಗೆ ಗೊತ್ತೈತಿ. ನಾನು ಅವ್ರ ಹೆಸರು ನಾನು ಬಾಯ್ ಬಿಟ್ಟು ಅವ್ರನ್ನ ದೊಡ್ಡವ್ರು ಮಾಡೋದು ನನ್ನ ಬಾಯಿಂದ. ನೀವು ಮಾಧ್ಯಮ ಬರ್ಕೊಂಡು ಯಾರು ಮಾಡ್ಯಾರ ಅಂತ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡೋದನ್ನ ನಾನು ಯಾಕಂದ್ರೆ ಹೇಳಕ್ ಹೋಗಲ್ಲ.
ಇಲ್ಲ, ಕೆಲವು ಪೊಲೀಸ್ ಕೆಲವು ಕೆಲವು ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡುವ ಇಂಟೆನ್ಷನ್ ಅಂತವ್ರು ಯಾರು
ನೋಡ್ರಿ, ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಲಿಂಗಾಯತ ಸಚಿವರು, ಲಿಂಗಾಯತ ಶಾಸಕರು ಹೊಟ್ಟೆ ಕೆಚ್ಚಿತ್ತು. ಕೆಲವು ಪೊಲೀಸ್ ಅಧಿಕಾರಿಗಳಿಗೆ panchmsali ಹೋರಾಟ ಹೊಟ್ಟೆ ಕೆಚ್ಚಿತ್ತು. ಎಲ್ಲೇ ಒಂದ್ ಕಡೆ ಟಾರ್ಗೆಟ್ ಇತ್ತು, ಹೆಂಗಾರ ಮಾಡಿ ತಮ್ಮ ಹಳೆ ಸೇಟ್ ತೀರ್ಸಬೇಕಂತೇಳಿ ತಮ್ಮ ಪೊಲೀಸ್ ಇಲಾಖೆ ನೀತಿ ನಿಯಮಗಳನ್ನು ತೂರಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವ್ರು ಯಾರ್ಯಾರು ಮಾಡ್ಯಾರ, ಯಾರು ಲಾಠಿ ಹಿಡ್ಕೊಂಡು ನಿಮ್ಗೆ ಗೊತ್ತೈತಿ.
ಸರ್ಕಾರದ ಆದೇಶ ಇದ್ರೆ ಒಂದ್ ಲಾಠಿ ಹೊರಗೆ ಬರಲ್ಲ ಸ್ವಾಮೀಜಿ.
ಅದೇ ಅದಕ್ಕೆ ಹೇಳಿದ್ನಲ್ರಿ, ಮುಖ್ಯಮಂತ್ರಿ ಆದೇಶ ಇಲ್ಲದ ಇವ್ರು ಯಾಕೆ ಲಾಠಿ ಹಿಡ್ಕೊಂಡು ಸಾಧ್ಯ ಐತಿ? ಮುಖ್ಯಮಂತ್ರಿಗಳು ಆದೇಶ ಇಲ್ಲದೆ ಹೊರತು ಮಗ ಮುಖ್ಯಮಂತ್ರಿ ಆದೇಶ ಮೀರಿ ಮಾಡಿದ್ರೆ ಮುಖ್ಯಮಂತ್ರಿ ಸಸ್ಪೆಂಡ್ ಮಾಡ್ಲಿ ಕೂಡಲೇ.
ಮುಖ್ಯಮಂತ್ರಿಗಳ ಗಮನಕ್ಕಿಲ್ಲದೆ ಮಾಡಿದ್ರು ಅಂದ್ರೆ ನಿನ್ನೆ ಮಾಡ್ತಿದ್ರು ಸಿಎಂ ಅವರು.
ಹ್ಮ್ ಅದಕ್ಕೆ ನಾನು ಹೇಳಿದ್ನಲ್ಲ ಸಾದೇವ, ಒಬ್ಬ ಸಾಮಾನ್ಯ ಪೊಲೀಸ್ ಟೈಪ್ ಪೊಲೀಸ್ ಕಾನ್ಸ್ಟೇಬಲ್ ಕೋಲ್ ಎತ್ಬೇಕಾದ್ರೂ ಸಿ ಪಿ ಐ ಬೇಕು, ಸಿ ಪಿ ಐ ಕೋಲ್ ಎತ್ತಪ್ಪ ಅಂದ್ರೆ ಎಸ್ ಪಿ ಬೇಕು, ಎಸ್ ಪಿ ಕೋಲ್ ಎತ್ತಬೇಕಪ್ಪ ಅಂದ್ರೆ ಎ ಜಿ ಮಾ I D G P ಮಾಡಬೇಕು, ಮತ್ತೆ A D G P order ಮಾಡಕಪ್ಪ ಅಂದ್ರೆ ರಾಜ್ಯದ ಮೂಲ ದೊರೆ ಯಾರಾದ್ರೆ ಅವರು ಆದೇಶ ಮಾಡೋಕ್ಕಾಗತ್ತಿಲ್ಲ.
ಘಟನೆ ಗೊತ್ತಾಯ್ತಲ್ಲ ಸಿಎಂ ಅವ್ರಿಗೆ.
ನನ್ನ ಮಾತು ನೀವು ಮಾಡಿದಪ್ಪ ಸಸ್ಪೆಂಡ್ ಮಾಡ್ಲಿ ಮುಖ್ಯಮಂತ್ರಿಗಳು. ನಾನು ಮಾಡಿಲ್ಲ, ನಾನು ಆದೇಶ ಮಾಡಿದ್ರೆ ಮುಖ್ಯಮಂತ್ರಿ ಕೂಡಲೇ ಅವ್ರು ಸಸ್ಪೆಂಡ್ ಮಾಡ್ಲಿ, ನಿಮ್ ಬಗ್ಗೆ ನಮ್ಗೆ ಗೌರವ ಹೆಚ್ಚಾಗತ್ತೆ. ಅವ್ರು ಮಾಡಿರಪ್ಪ ಇಲ್ಲ ಒಂದ್ ಕಡೆ ನೀವೇ ಮಾಡಿದಂತ ಅನುಮಾನ ವ್ಯಕ್ತ ಆಗತ್ತೆ ಅದು. ನೋಡ್ರಿ, ಅವ್ರ ಬಗ್ಗೆ ಯಾ ಅಲ್ಲ ನಾವು ನೋಡ್ರಿ ಅವ್ರ ಬಗ್ಗೆ ಏನ್ ನೋಡ್ರಿ, ತೊಂಬತ್ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಈ ಹೋರಾಟ ಬೆಂಬಲ ಕೊಟ್ಟರು, ಒಬ್ರು ಯಾರೋ ಕೊಟ್ಟರು ಅವ್ರ ಬಗ್ಗೆ ಯಾಕೆ ನಾ
ಉಚ್ಚಾಟನೆ ಮಾಡ್ತೀವಿ ಅಥವಾ ಇಷ್ಟೆಲ್ಲ ಘಟನೆಗಳು
ಅಲ್ಲ, ಅವ್ರು
ಮಾತಾಡೋದು?
ಒಬ್ರು ಯಾರಿಲ್ಲ ಸರ್ ಸ್ವಾಮೀಜಿ, ನಿಮ್ಮ ರಾಷ್ಟ್ರೀಯ
ಸಾಮಾನ್ಯ ಸರ್, ನಿಮ್ಮ ರಾಷ್ಟ್ರೀಯ ನಿಮ್ಮ ರಾಷ್ಟ್ರೀಯ
ಸೊ
ಅಧ್ಯಕ್ಷರು.
ಅಧ್ಯಕ್ಷರಿದ್ದಾರೆ ಸ್ವಾಮೀಜಿ, ಸಾಮಾನ್ಯ ಅಲ್ಲ ಅವರು.
ನೋಡ್ರಿ, ಈಗ ನೋಡ್ರಿ, ನಮಗೆ ಪದವಿಗಳು ಪ್ರಸ ಮುಖ್ಯ ಬರೋದಿಲ್ಲ. ಜನಸಾಮಾನ್ಯ ವ್ಯಕ್ತಿಯ ಬೆಂಬಲ ಕೊಟ್ಟು ಅವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ಕೇಳು
ಅದನ್ನ ಇಟ್ಕೋತೀರಾ ತೆಗಿತೀರಾ ಸರ್?
ಅಲ್ಲ ಅಲ್ಲ, ಉಚ್ಚಾಟನೆ ಮಾಡ್ತಾರೆ.
ಈಗ
ನೋಡ್ರಿ. ನಾವು ಸದ್ಯಕ್ಕೆ ವಿಷಯಾಂತರ ಮಾಡಕ್ ಹೋಗಲ್ಲ. ನಮ್ಮ ಪದವಿಗಳು ಇತ್ತಷ್ಟೇ ಅವ್ರ ಮಾತನ್ನ ಕೇಳ್ಬೇಕು ಅಂತಿಲ್ಲ. ಜನಸಾಮಾನ್ಯಕ್ಕೆ ಮಾತನ್ನ ಕೇಳ್ಕೊಂಡು ಹೋರಾಟ ಮಾಡ್ತೀವಿ. ಜನಸಾಮಾನ್ಯಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ವ್ಯಕ್ತಿಗಿಂತ ಸಂಘಟನೆ ದೊಡ್ಡದು, ಸಂಘಟನೆಗಿಂತ ಪೀಠ ದೊಡ್ಡದು, ಪೀಠಕ್ಕಿಂತ ಸಮಾಜ ದೊಡ್ಡದು. ಆ ಸಮಾಜ ಜನರ ಮಾತಾಡ್ಕೊಂಡು ಹೋರಾಟ ಮಾಡಕತ್ತೀವಿ. ಆ ನಡೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ.
ಸ್ವಾಮೀಜಿ, ಹಿಂದುಳಿದ ಹಿಂದುಳಿದ ವರ್ಗಗಳ ಒಂದು ಮೆಮೊರಂಡಮ್ ಕೊಟ್ಟಿದೆ ಸಿಎಂ ಅವ್ರಿಗೆ, panchmsali ಲಿಂಗಾಯತರಿಗೆ ಮೀಸಲಾತಿ ಕೊಡಬಾರ್ದು ಅಂತ. ಬಟ್ ಸಿಎಂ ಅವರು ಅದನ್ನ ಪ್ರಕಟಿಸಿದ್ದಾರೆ ಇವತ್ತು ಬೆಳಗ್ಗೆ.
ನೋಡ್ರಿ ನೋಡ್ರಿ ಇದು ನೋಡ್ರಿ, ನಮ್ಮ ಮುಖ್ಯಮಂತ್ರಿಗಳು ಜಾಣ ಮುಖ್ಯಮಂತ್ರಿಗಳು. ಹಿಂದೆ ನಾವು ಹೋರಾಟ ಶುರು ಮಾಡಿದಾಗ ಸಹ ಅವರೇ ಹಿಂಗ್ ಸ್ಟೇಟ್ಮೆಂಟ್ ಮನವಿ ಪತ್ರ ಕೊಡ್ಸಂತಾರೆ ಹಿಂಗೆ, ಅಂದ್ರೆ ಇವ್ರು ಎದುರ್ಲಿ ಅಂತ ಕಾರಣಕ್ಕೆ ಅವರಿಗೆ ಕೇಳಕ್ಕೈತಿ, ಕೇಳ್ಕೊಂಡು ಯಾರು ಬೇಡ ಅಂತಾರೆ. ನಾವು ಯಾವುದೇ ಸಮಾಜಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೋರಾಟ ಮಾಡಕತ್ತೀವಿ. ನಿಮಗೆ ನಿಮ್ಮ ಬ್ಯಾಡನಕ್ಕೆ ನಿಮ್ ಕೇಳಿ, ನಾವು ಬೇಕ ನಾ ಕೇಳ್ತೀವಿ. ಎಲ್ಲದಕ್ಕೂ ಸಂವಿಧಾನ ಐತಲ್ಲ ಅಲ್ರಿ. ಕಂಟೆಂಪ್ಟ್ ಅವ್ರಿಗೆ ಏನೋ ಮಾಡ್ಕೊಳ್ಳಿ, ಅವ್ರದ್ದು ಅವ್ರು ಅವ್ರು ಮಾಡ್ತಾರೆ, ನಾವು ನಮ್ದು ಕಾನೂನು ಮಾರ್ಗ ಐತಿ, ನಾವು ಅನುಭವಿಸ್ತೇವೆ. ಹೈಕೋರ್ಟ್ ಆದೇಶ ನಾವು ಉಲ್ಲಂಘನೆ ಮಾಡಿದ್ರೆ ಮಾಡಿದ್ರೆ ನೀವೇ ಮಾಡಿದ್ರೆ ಉಲ್ಲಂಘನೆನ, ನಾ ಯಾರು ಉಲ್ಲಂಘನೆ ಮಾಡಿಲ್ಲ ಅದು.
ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ panchmsali ಹೋರಾಟಗಾರರ ಮೇಲೆ ಎಫ್ I R ಆಗುತ್ತೆ. ಜೊತೆಗೆ ಏನಂತಂದ್ರೆ ಇಷ್ಟೆಲ್ಲ ಲಾಠಿ ಚಾರ್ಜ್ ಆಗುತ್ತೆ. ಇದೆಲ್ಲವನ್ನು ಖಂಡಿಸಿ ನಿಮ್ಮ ಶಾಸಕ ಸಚಿವರು ರಾಜೀನಾಮೆ ಆಗ್ರಹಿಸಿದ್ರು ಸರ್ ತಾವು.
ನಾನು ನೋಡ್ರಿ, ರಾಜೀನಾಮೆ ಕೊಡೋದ್ರಿಂದ ಈಗ ನಾನೇ ಹೇಳಕ್ ಇಚ್ಛೆ ಪಡ್ತೇನೆ ಅಂದ್ರೆ, ರಾಜೀನಾಮೆಯನ್ನ ಕೊಡೋದ್ರಿಂದ ಸಮಸ್ಯೆ ಬಗೆಹರಲ್ಲ. ನೀವು ಯಾರ್ಯಾರು ಶಾಸಕರು ಯಾರು ಬಂದಿರಲ್ಲ, ಬಂದವ್ರ ಬಗ್ಗೆ ಜನರಿಗೆ ಗೌರವ ಐತಿ. ಯಾರು ಬಂದಿಲ್ಲ ನೋಡ್ರಿ, ನೀವು ಬಂದವರು ಮತ್ತು ಬಂದಿಲ್ದವರು ಕೊನೆ ಪಕ್ಷ ನಾಳೆ ಹನ್ನೆರಡನೇ ತಾರೀಕು ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಧ್ವನಿ ಎತ್ತಿರಿ. ಕೇವಲ panchmsali ಶಾಸಕ ಒಟ್ಟಾರೆ ಮೂವತ್ನಾಲ್ಕು ಜನ ಲಿಂಗಾಯತ್, ಅರವತ್ತೆಂಟು ಲಿಂಗಾಯತ್ ಶಾಸಕರಿದ್ದೀರಿ. ಪಕ್ಷಾತೀತ ಧ್ವನಿ ಎತ್ತಿ ಲಿಂಗಾಯತ ಮೇಲೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪಕ್ಷಾತೀತ ಖಂಡಿಸುವ ಪ್ರಯತ್ನ ಮಾಡಿದ್ರೆ ನಾಳೆ ಜನ ನಿಮ್ಮ ಮೇಲೆ ಗೌರವ ಕೊಡ್ತಾರೆ, ಇಲ್ದಿವೆಲ್ಲ ನಿಮ್ಮನ್ನ ದೂರ ಇಡ್ತಾರೆ. ಇವ್ರೇನು ಬಂದವರು ಯಾವ ರೀತಿ ಬಂದು ಸಮಾಜ ಪರ ಮಾತಾಡಿದಾರೆ, ಬರ್ದೇ ಇರ್ತಕ್ಕಂಥವ್ರು ಮನೆಗೆ ಇರ್ತಕ್ಕಂಥವ್ರು ನಾಳೆ ಧ್ವನಿ ಎತ್ತಿ ಸಮಾಜ ಪರವಾಗಿ. ಈಗ ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ನಾಳೆ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡೋ ಪ್ರಯತ್ನ ಬರುತ್ತೆ. ನೀವು ಶಾಸಕರಿದ್ದಂಥ ಸಂದರ್ಭದಲ್ಲಿ, ನಿಮ್ಮ ರೂಲಿಂಗ್ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ, ನಿಮ್ದೇ ಸರ್ಕಾರದಲ್ಲಿ ಲಿಂಗಾಯತರ ಮೇಲೆ ಈ ರೀತಿ ಹಲ್ಲೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದನ್ನ ನೋಡಿ ನೀವು ಸುಮ್ ಕುಂತೀರಪ್ಪ ಅಂದ್ರೆ ನಾಳೆ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ ಜನ ನಿಮ್ಮ ಮೇಲೆ ತಪ್ಪು ತಿಳ್ಕೊಳ್ಳುವಂತ.